ವದनं ಮಧುರಂ ನಯನ ಮಧುರಂ ಹಸಿತಂ.
ಅಮಾಯಕರ ಸಾವಿಗೆ ಏನ್ ಕಾರಣರಾಗಿದ್ದಾರೆ ಈ D C F B L G Swami ಅವರನ್ನು ಈ ಕೂಡಲೇ ಅಮಾನತು ಮಾಡಬೇಕು, ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು ಅಂತ ನಾವೇನು ಈ ಹೋರಾಟ ಹಮ್ಮಿಕೊಂಡಿದೀವಿ. ಈ ಹೋರಾಟಕ್ಕೆ ಬಂದಿರ್ತಕ್ಕಂಥ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ.
ಬೆಂಗಳೂರು ನಗರ ಇವರು ಬೆಂಗಳೂರು ನಗರಕ್ಕೆ ಬಂದಾಗಿಂದನೂ ಮರಗಳ ವ್ಯವಸ್ಥಿತ ನಿರ್ವಹಣೆ ಕಾಮಗಾರಿ, ಬೆಂಗಳೂರು ನಗರದಲ್ಲಿ ಒಣಗಿದ ಮರಗಳನ್ನು ಯಾವುದು ತೆಗುತ್ತೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮುಂದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಮುಂದೆ ಮರಗಳನ್ನು ಹತ್ತಾರು ವರ್ಷಗಳ ಲಕ್ಷಾಂತರ ರೂಪಾಯಿ ಇಸ್ಕೊಂಡು ಮರಗಳನ್ನು ಮಾರಣ ಹೋಮ ಮಾಡಿ ಲೂಟಿ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಕಾಸಾ ಗ್ರ್ಯಾಂಡ್ ಕಂಪನಿ ಜೊತೆ ಸೇರ್ಕೊಂಡು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡಿ ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ದಾರೆ. ಇವತ್ತು ಬೆಂಗಳೂರಲ್ಲಿ ಹತ್ತಾರು ಜನ ಸಾವುಗೀಡಾಗ್ಬೇಕು ಅಂದ್ರೆ ಕಾರಣ ನೇರ ಹೊಣೆ ಬಿ ಎಲ್ ಜಿ ಸ್ವಾಮಿನೇ ನೇರ ಹೊಣೆ ಆಗಿರ್ತಾರೆ. ಈ ದಿನ ಅಕ್ಷಯ ಎಂಬ ಬನಶಂಕರಿ ಹತ್ರ ಸುಮಾರು ಒಂದು ತಿಂಗಳು ಆ ಶ್ರೀನಗರ ವ್ಯಾಪ್ತಿಯಲ್ಲಿ ಒಂದು ತಿಂಗಳಲ್ಲಿ ಮರ ಬಿದ್ದು ಸಾವಿಗೀಡಾದ ಅಕ್ಷಯ್ ಕುಟುಂಬಕ್ಕೆ ಒಂದು ಸೂಕ್ತವಾದಂತ ಪರಿವಾರ ಪರಿಹಾರ ನೀಡಲಿಲ್ಲ. ಅವರ ಪರಿಹಾರಕ್ಕೆ ಐವತ್ತು ಲಕ್ಷ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಈ ಪರಿಹಾರ ಕೊಡಿಸೋದ್ರಲ್ಲಿ ಬಿ ಎಲ್ ಜಿ ಸ್ವಾಮಿ ಅವರು ವಿಫಲವಾಗಿದ್ದಾರೆ. ಅವ್ರು ಏನಿದ್ರು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಗುತ್ತಿಗೆಯಲ್ಲಿ ಕಾಮಗಾರಿ ಮಾಡದೆ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ. ಇವ್ರನ್ನ ಈಗಾಗಲೇ ಶ್ರೀನಗರ ಸ್ಟೇಷನ್ ಅಲ್ಲಿ, ಹನುಮಂತನಗರ ವ್ಯಾಪ್ತಿ ಸ್ಟೇಷನ್ ಅಲ್ಲಿ ಅವ್ರಿಗೆ ಎಫ್ I R ದಾಖಲಾಗಿದೆ. ಅವ್ರಿಗೆ ನೆಗ್ಲಿಜೆನ್ಸಿ, ಕರ್ತವ್ಯ ನೆಗ್ಲಿಜೆನ್ಸಿ ಅಂತ ಹೇಳಿ ಅವ್ರಿಗೆ ಎಫ್ I R ದಾಖಲಿಸ ದಾಖಲು ಮಾಡಿದ್ದಾರೆ. ಇದುವರೆಗೂ ಅವ್ರನ್ನ ಬಂಧಿಸಿಲ್ಲ. ಕೂಡಲೇ ಬಂಧಿಸಿ ಅವ್ರಿಗೆ ಜೈಲಿಗೆ ಸೇರಿಸ್ಬೇಕು. ಮತ್ತೆ ಅವ್ರಿಗೆ ಈ ಬೆಂಗಳೂರು ನಗರದ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಪ್ರಮುಖ ಹುದ್ದೆಗೆ ಪ್ರಯತ್ನ ಮಾಡ್ತಿದ್ದಾರೆ. ಒಂದು ವಿಭಾಗದಲ್ಲಿ ಹೊಡಿಬೇಕು, ದುಡ್ಡು ಮಾಡಬೇಕು ಅನ್ನೋ ಅವ್ರದ್ದೇ ಟಾರ್ಗೆಟ್ ಇದೆ. ಹಂಗಾಗಿ ಈ ಸುತ್ತಮುತ್ತ ಭಾಗದಲ್ಲಿ ಅವ್ರಿಗೆ ಯಾವುದೇ ಒಂದು ಹುದ್ದೆಯನ್ನು ಕೊಡಬಾರ್ದು. ಅವ್ರನ್ನ ಸೇವೆಯಿಂದ ಅಮಾನತ್ ಮಾಡಬೇಕು, ಅವ್ರಿಗೆ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಸತ್ತಂತ ಕುಟುಂಬಕ್ಕೆ ಸೂಕ್ತವಾದಂತ ಐವತ್ತು ಲಕ್ಷ ಪರಿಹಾರ ನೀಡಬೇಕಂತ ಹೇಳಿ ಇವತ್ತು ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬೆಂಗಳೂರು ನಗರದಲ್ಲಿ ಅವ್ರ ಹೆಂಡತಿ ಬೆಂಗಳೂರು ಸ್ಕ್ವಾಡ್ ಅಂತ ಹೇಳ್ಕೊಂಡು ಅವರು ಅವ್ರ ಹೆಂಡತಿ ಲೂಟಿ ಮಾಡ್ತಿದ್ದಾರೆ. ಅವ್ರ ಹೆಂಡತಿನೂ ಕೂಡ ಸೇವೆಯಿಂದ ಅಮಾನತ್ ಮಾಡಬೇಕು. ಈ ಬಿ ಎಲ್ ಜಿ ಸ್ವಾಮಿನ ಬಂಧಿಸ್ಬೇಕು. ಬಂಧಿಸಿ ಅಮಾನತು ಮಾಡಿ ಅವ್ರನ್ನ ಜೈಲಿಗೆ ಕಟ್ಟಿಸ್ಬೇಕು ಅಂತ ಇವತ್ತು ಈ ನಮ್ಮ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಎಲ್ಲ ಕಾರ್ಯಕರ್ತರು ಮತ್ತೆ ಸದಸ್ಯರು ಎಲ್ಲ ಹಾಲಿ ನಮ್ಮ.
ಬಿಬಿಎಂಪಿ ಅರಣ್ಯ ಘಟಕ ಅಂದ್ರೆ ಬಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಎಂಟು ವಲಯಗಳಲ್ಲೂ ಸಹ ಅರಣ್ಯ ಘಟಕ ಇದೆ. ಅದ್ರ ಮುಖ್ಯಸ್ಥ ಬಂದ್ಬಿಟ್ಟು ಉಪ ಸಂರಕ್ಷಣಾಧಿಕ ಅರಣ್ಯ ಸಂರಕ್ಷಣಾಧಿಕಾರಿ ಅಂದ್ರೆ D C F B L G ಸ್ವಾಮಿಯವರು ಈ ಹಿಂದೆ ಏನು ಎರಡು ವರ್ಷಗಳಿಂದ ಅಲ್ಲಿ ಡಿ ಸಿ ಎಫ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಸಂಪೂರ್ಣ ವಿಫಲರಾಗಿದ್ದಾರೆ. ಅವರು ಬರೀ ಹಣ ಕೊಟ್ಟವ್ರಿಗೆ ಮಾತ್ರ ಮರ ತೆರವುಗೊಳಿಸ್ತಾ ಇದ್ದಾರೆ. ಹಣ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ಟಂತ ಕಂಪ್ಲೇಂಟ್ಗಳನ್ನ ತಗೊಂಡು ಕಸದ ಬುಟ್ಟಿ ಎಸೆಸ್ತಿದ್ದಾರೆ. ಸುಮಾರು ಆರು ತಿಂಗಳ ಹಿಂದೆ ಗಿರಿನಗರದಲ್ಲಿ ಅಕ್ಷಯ್ ಅನ್ನೋ ಕುಟುಂಬ ಅವ್ರ ಕುಟುಂಬದವ್ರು ಬಂದು ಒಂದು ಲೆಟರ್ ಕೊಡ್ತಾರೆ, ನಮ್ಮ ಮನೆ ಹತ್ರ ಮರ ಇದು ಒಣಗೋಗ್ಬಿಟ್ಟಿದೆ, ಇದು ತೆರವು ಮಾಡಿಕೊಡಿ ಅಂತ ಅವ್ರು ಲೆಟರ್ ಕೊಟ್ರೆ ಅದನ್ನ ಕಸದ ಬಿಟ್ಟು ಕೂಡ ಎರಡು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ ಅವ್ರಿಗೆ. ಎಷ್ಟು ಹೇಳಿ ಎರಡು ಸೈಡ್ ಅವ್ರ ಕೈಲಿ ಕೊಡಕ್ಕಾಗಲ್ಲ. ಅವಾಗ ಏನಾಯ್ತು, ಮಳೆ ಬಂತು, ಆ ಒಣಗಿರೋ ಮರ ಅವ್ರ ಮೇಲೆ ಬೀಳ್ತು, ಒಂದ್ ವಾರ ಹಾಸ್ಪಿಟಲ್ ಇದ್ದು ಅಕ್ಷಯ್ ತೀರೋಗ್ಬಿಟ್ಟ. ಹತ್ತಿರಾದ್ಮೇಲೆ ಸರ್ಕಾರದಿಂದ ಪರಿಹಾರ ಅಂತ ಏನು ಕೊಟ್ಟಿಲ್ಲ. ಆ ಅಕ್ಷಯ್ ಕುಟುಂಬ ಕೇಳಕ್ ಹೋದ್ರೆ ಅವ್ರ ತಂದೆ ಇಲ್ಲ, ತಾಯಿ ಇಲ್ಲ, ಯಾರಿಲ್ಲ, ಯಾರು ಕೊಡೋಣ ಅಂತ ಹೇಳ್ತಾ ಇದಾರೆ. ಇದೇ ರೀತಿ ಇದೇ ತರ ಸುಮಾರು ಒಂದೂವರೆಯಿಂದ ಎರಡು ವರ್ಷಗಳ ಕಾಲದಲ್ಲಿ ಎಂಟು ವಲಯಗಳಲ್ಲೂ ಹತ್ತಕ್ಕೂ ಹೆಚ್ಚು ಜನ ಅಮಾಯಕರು ಸತ್ತಿದ್ದಾರೆ. ಇದಕ್ಕೆ ಯಾರು ಹೊಣೆ? ವ್ಯವಸ್ಥಿತ ನಿರ್ವಹಣೆಯನ್ನು ಸರಿಯಾಗಿ ಮಾಡಿಸಿದ್ರೆ ಈ ಈ ರೀತಿಯ ಸಂಭವ ಜರುಗ್ತಾ ಇರ್ಲಿಲ್ಲ. ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ವತಿಯಿಂದ ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು. ಮತ್ತೆ ಅವ್ರ ಕುಟುಂಬದಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನ ಕೊಡ್ಬೇಕು. ಮತ್ತೆ ಈ ಬಿ ಎಲ್ ಜಿ ಸ್ವಾಮಿ ಏನಿದ್ದಾರೆ, ಈ ಕಳ್ಳ, ಆ ಕಳ್ಳನ್ನ ಬಂಧಿಸಿ ಜೈಲಿಗೆ ಕಳಿಸ್ಬೇಕು. ಅವನು ಇದು ಮಾತ್ರ ಅಲ್ಲ, ನಮ್ಮ ಮೆಟ್ರೋ ಯೋಜನೆ ನಡೀತಾ ಇದೆಯಲ್ಲ, ಅಲ್ಲಿ ಒಂದು ಕಾರ್ಯ ಇದೇನಂತಂದ್ರೆ ಒಂದು ಮರ ತೆಗೆದ್ರೆ ನೂರೈವತ್ತರಿಂದ ಇನ್ನೂರು ಗಿಡಗಳು ಹಾಕ್ಬೇಕು ಅಂತ ಅಂದ್ಬಿಟ್ಟು ಇವನು ನಾಮಕಾವಾಸ್ತೆ ಗಿಡ ಮಾಳ ಹಾಕಿದ್ರೆ ಒಂದ್ ಸಾವಿರ ಗಿಡ ಹಾಕಿದಂತ ಬಿಲ್ ಮಾಡ್ಕೊಂಡು ಕಳ್ ಬಿಲ್ ಮಾಡ್ಕೊಂಡಿದ್ದಾನೆ ಅಷ್ಟೇ ಹೊರತು ಆ ಯೋಜನೆಯಲ್ಲಿ ಯಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಅವ್ರ ಪರ ನಿಂತ್ಕೊಂಡು ಅವ್ರ ಹತ್ರ ದುಡ್ಡು ವಸೂಲಿ ಮಾಡ್ಕೊಂಡು ಅವ್ರ ಹತ್ರ ಅವ್ರ ಜೊತೆ ಚೆನ್ನಾಗಿದ್ದು ಸಾಮಾನ್ಯ ಜನರನ್ನ ಕಡೆಗಣಿಸಿ ಸಾಮಾನ್ಯ ಜನರ ಮಾರಣಹೋಮ ನಡೆಸಿದ್ದಾನೆ. ಆ ಅದರಿಂದ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಇವತ್ತು ಒತ್ತಾಯ, ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ, ಕರ್ನಾಟಕ ಸರ್ವೋದಯ ಪಕ್ಷ, ರೈತ ರೈತ ಸಂಘ ಮತ್ತೆ ಅರಣ್ಯ ಪರಿಸರ ವೇದಿಕೆ, ಸಮತಾ ಸೈನಿಕ ದಳ ಎಲ್ಲ ಸಂಘಟನೆಗಳು ಒಕ್ಕೂಟಿ ಒಕ್ಕೂಡಿ ನಾವಿವತ್ತು ಹೋರಾಟ ನಡೆಸ್ತಾ ಇದೀವಿ. ಈ ಹೋರಾಟದ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇರೋ ಸರ್ಕಾರಕ್ಕೊಂದೇ, ಆ ಬಿ ಎಲ್ ಜಿ ಸ್ವಾಮಿಯನ್ನ ಅಮಾನತ್ ಮಾಡಬೇಕು, ಅಮಾನತ್ ಮಾಡಿ ಅವನ ಜೈಲಿಗೆ ಕಳಿಸ್ಬೇಕು. ಯಾರು ಸಂತ್ರಸ್ತಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರ ಕೊಡಬೇಕು, ಒಂದು ಸರ್ಕಾರಿ ನೌಕರಿ ಕೊಡಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದ್ದೀವಿ. ಸರ್ಕಾರದ ಸಚಿವರಿಗೂ ಕೂಡ ಮನವಿ ರೆಡಿ ಮಾಡಿದೀವಿ, ಈಗ ತಗೋ ಕೊಡ್ತೀವಿ ಸರ್. ಇವಾಗ ಸೆಷನ್ ಸ್ಟಾರ್ಟ್ ಆಗುತ್ತೆ. ಸೆಷನ್ ಸ್ಟಾರ್ಟ್ ಆಗೋದಕ್ಕೆ ಮೊದಲೇ ನಮ್ದು ಹೋರಾಟ ಕಂಟಿನ್ಯೂ ಮಾಡ್ತೀವಿ ಸರ್. ಈ ಬಿ ಜಿ ಎಲ್ ಸ್ವಾಮಿ ಇದನ್ನಲ್ಲ, ಅವ್ನ ಹೆಂಡತಿ ಬಂದ್ಬಿಟ್ಟು ಅವರು ಕೂಡ ಡಿ ಸಿ ಎಫ್ ಆಗಿದ್ದಾರೆ. ಇಲ್ಲಿ ಬೆಂಗಳೂರು ಸ್ಕ್ವಾಡ್ ಇದ್ರಲ್ಲ, ಆ ಅಮ್ಮ ಡಬ್ಬ ಕಟ್ಕೊಂಡು ಸರ್ಕಾರದ ಇವ್ರ ಹತ್ರ ಎಲ್ಲ ಜನ ಸಾರ್ವಜನಿಕರ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ.
ಪ್ರಮುಖ ಹೆದ್ದಾರಿಗಳಲ್ಲಿ
ಗೋರಿಬಿದ್ನೂರು, ಗುಡಿಬಂಡೆ, ಅತ್ತಿಬೆಲೆ, ದೊಡ್ಡಬಳ್ಳಾಪುರ, ಆನೇಕಲ್ಲು, ಸಾತ್ನೂರಿಂದ ಹಿಡಿದು ಮೈಸೂರು ರೋಡು, ಮಂಗಳೂರು ರೋಡು, ಹಿಂಗೆ ಬೆಂಗಳೂರಿಂದ ಒಂಬ ಎಂಟು ದಿಕ್ಕಿನಲ್ಲೂ ಕೂಡ ಬೆಂಗಳೂರು ಎಲ್ಲಾ ಕಡೆ ವಸೂಲಿ ಮಾಡ್ತಾ ಇದ್ದಾರೆ.
ಗುಡಿಬಂಡೆ, ಬಾಗೇಪಲ್ಲಿ.
ಆಯಮ್ಮನ ವಿರೋಧ ಈ ಜೊತೆಗೆ ನೆಕ್ಸ್ಟ್ ಸೆಷನ್ ಸ್ಟಾರ್ಟ್ ಆಗೋದ್ರೊಳಗಡೆ ಇನ್ನೊಂದ್ ಸತಿ ಕಂಟಿನ್ಯೂ ಮಾಡ್ತೀವಿ ಅಂತ ಕೇಳ್ಕೊಂತಿದ್ದೆ.
ಇದಕ್ಕೆ ಸೂಕ್ತ ಕ್ರಮ ಕೈಗೊಂಡು ಯಾರು ತಪ್ಪಿಸ್ತಾ ಇದ್ದಾರೆ, ಯಾರು ಸರಿಯಾದ ಕೆಲಸ ಮಾಡ್ತಾ ಇಲ್ಲ, ಅವ್ರ ಮೇಲೆ ಕ್ರಮ ತಗೊಬೇಕಂತ ನಾವು ರೈತ ಸಂಘ ಸರ್ವೋದಯ ಪಕ್ಷದಿಂದ ಹೇಳ್ತಾ ಇದ್ದೀವಿ.
ಸರ್ಕಾರಿ ಕೆಲಸ ಸರ್ಕಾರಿ ಅಧಿಕಾರಿಯಾಗಿರ್ತಕ್ಕಂಥ ಸಾರ್ವಜನಿಕರ ಜವಾಬ್ದಾರಿಯನ್ನು ಮರ್ತಿದ್ದಾರೆ. ನಾಗರಿಕರ ರಕ್ಷಿಸ ರಕ್ಷಿಸತಕ್ಕಂಥ ಕರ್ತವ್ಯ ಜವಾಬ್ದಾರಿ ಸರ್ಕಾರ ಅಧಿಕಾರಿದು. ಅದನ್ನು ಮರೆತುಬಿಟ್ಟು ನಿರ್ಲಕ್ಷ್ಯದಿಂದ ಈ ಒಂದು ಅಧಿಕಾರಿ ವರ್ತಿಸ್ತಾ ಇರೋದ್ರಿಂದ ಅವ್ರು ಕೂಡಲೇ ಅಮಾನತಾಗಬೇಕು. ಏನು ಇವರು ಒತ್ತಾಯ ಮಾಡ್ತಾ ಇದ್ದಾರೆ ರಾಷ್ಟ್ರೀಯ ಅಧ್ಯಕ್ಷರು, ಅವ್ರು ಜೈಲಿಗೆ ಕಳಿಸ್ಬೇಕು. ಮತ್ತೆ ಆಗಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ಅಕ್ಷಯ್ ಕುಮಾರ್ ಅವರ ಕುಟುಂಬಕ್ಕೆ ಐವತ್ತು ಲಕ್ಷ ಕೊಡಲೇಬೇಕು. ಈ ಸರ್ಕಾರ ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ದೊಡ್ಡ ಬೃಹತ್ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಮತ್ತೆ ಬೆಂಗಳೂರನ್ನ ರಕ್ಷಿಸಬೇಕು, ಮತ್ತೆ ಮರಗಳನ್ನು ರಕ್ಷಿಸಬೇಕು ಅನ್ನೋತೇಳಿ ನಾವು ಹೋರಾಟ ಮಾಡ್ತೀವಿ sir. Jai Bhim. D C C F ಅಂತ ಇದ್ದಾರೆ, ಕಾಜಲ್ ಅಂತ ಇದ್ದಾರೆ. ನನ್ನ ಮನೆ, ನನ್ನ ಸಾಹಿತಿ ನನ್ನ ಡಾಕ್ಟರ್ ಸತ್ಯಮೂರ್ತಿ ಅಂತ. ನನ್ನ ಮನೆ ಉಳಿಸಿದೆ, ಎರಡು ಲಕ್ಷ ರೂಪಾಯಿ ಮನೆ ಮತ್ತು ಗೇಟೆಲ್ಲ ಉಳಿಸಿದೆ. ಮತ್ತು ನಾನು ಮನವಿ ಎಲ್ಲ ಕೊಟ್ಟಿದ್ದೀನಿ. ಎಲ್ಲ ಪತ್ರಿಕೆಗಳಲ್ಲಿ ಟಿ ವಿ ನೈನಿಂದ ಹಿಡಿದು ಎಲ್ಲ ಪತ್ರಿಕೆಗಳಲ್ಲಿ ಆಲ್ರೆಡಿ ಬಂದಿದೆ. ಆದರೂ ಯಾವುದೇ ಕ್ರಮ ತಗೋ ನೆಗ್ಲಿಜೆನ್ಸಿ ಏನು ಮಾಡ್ಕೋತಾರೆ ಮಾಡ್ಕೊಳ್ಳಿ ಅಂತ ನಿನ್ನೆನೂ ಅವ್ರಿಗೆ ಪಾಂಪ್ಲೆಟ್ ಕಳಿಸಿದ್ದೀನಿ. ಆದರೂ ನಮಗೆ ಒಂದು ಫೋನ್ ಮಾಡೋದು ಏನು ನಮ್ಗೆ ಬಂದು ಸಮಸ್ಯೆ ಬಗೆಹರಿಸಲ್ಲ. ಹಾಗಾಗಿ ಅವರು ಮಂದ ಚರ್ಮ ಅನ್ನಿಸ್ತದೆ. ಬೇಜವಾಬ್ದಾರಿ ಅಂದರೆ ಬೇಜವಾಬ್ದಾರಿ, ನಮ್ಮದೇನು ಯಾರನ್ನ ಹೋಗಲಿ ಯಾರನ್ನ ಹೋಗಲಿ ನಮ್ಗೇನಾಗಬೇಕು ಅನ್ನೋ ಥರ ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ. ಅವರು ಸಹ ಅಮಾನತು ಮಾಡಬೇಕು. ಹಾಗೆ ಈಗ ಕೂಡಲೇ ಅವರು ಎಚ್ಚೆತ್ತು ಕ್ರಮ ಕೈಗೊಂಡು ನಮಗೆ ನ್ಯಾಯ ಒದಗಿಸಲಿಲ್ಲ ಅಂದರೆ ಅವರು ಸಹ ಅಮಾನತು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ ಸರ್. ನಮಸ್ಕಾರ, ಜೈ ಭೀಮ್.
ಧಿಕ್ಕಾರ ಧಿಕ್ಕಾರ.
ದಯಮಾಡಿ ಎಲ್ಲ ಅಧಿಕಾರಿಗಳು ಜನರ ರಕ್ಷಣೆಗಿರ್ಬೇಕೇ ಹೊರತು ಜನರಿಗೆ ತೊಂದರೆ ಕೊಡೋಕೆ ಇರಬಾರ್ದು. ಇದನ್ನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಮ್ಮ ಈಗ ಏನು ಹತ್ತು ಜನ ಸಾವಿಗೀಡಾಗಿದ್ದಾರೆ, ಅವ್ರಿಗೆ ಐವತ್ತು ಲಕ್ಷ ಪರಿಹಾರ ಹಾಗೂ ಗೌರ್ಮೆಂಟ್ ಕೆಲಸ ಕೊಡಬೇಕು ಅನ್ನೋ ನಮ್ಮ ರಾಷ್ಟ್ರೀಯ ಅಂಬೇಡ್ಕರ್ ಸೇನೆ ಮತ್ತು ರೈತ ಸಂಘ, ಸರ್ವೋದಯ ಪಕ್ಷದ ಒತ್ತಾಯವಾಗಿದೆ. ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ಮಾತು.